ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ಕನ್ಯಾ ರಾಶಿ ಬಿಟ್ಟು ತುಲಾ ರಾಶಿಗೆ ಪ್ರವೇಶ ಆಗ್ತಾ ಇದೆ. 3ನೇ ತಾರೀಕು ಅಕ್ಟೋಬರ್ ಪ್ರವೇಶ ಆಗಿದೆ. 24ನೇ ತಾರೀಕು ಅಕ್ಟೋಬರ್ವರೆಗೂ ತುಲಾ ರಾಶಿನಲ್ಲಿ ಫಲ ಕೊಡ್ತಾನೆ. ಸೊ ಪ್ರತಿಯೊಬ್ಬರಿಗೂ ಲಗ್ನ ಗೊತ್ತಿರಬೇಕು. ಹಾಗೆ ಬುಧ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ನಡೀತಾ ಇರಬೇಕು. ಹಾಗೆ ವೀಕ್ಷಕರೇ, ನಾನು ಅಸ್ಟ್ರಾಲಜಿ ಫೀಲ್ಡಿಗೆ ಬಂದು ಇದೇ ಮಂತಲ್ಲಿ ಬಂದಿರತಕ್ಕಂಥದ್ದು 8 ವರ್ಷ ತುಂಬಿ 9ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಸೊ ಜನರಿಂದ ಬಹಳ ಬೆಂಬಲ ಸಿಕ್ಕಿದೆ, thank you. So ನಿಮ್ಮ ಜಾತಕಗಳನ್ನ ನೋಡಿ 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 ಅನುಭವ ಹೆಚ್ಚಾಗಿ ಸಿಕ್ಕಿದೆ. ಕರ್ನಾಟಕದಲ್ಲಿ ಲಕ್ಷಕ್ಕೂ ಹೆಚ್ಚು ಜಾತಕಗಳನ್ನ ಈ 8 ವರ್ಷದಲ್ಲಿ ನಾನು ನೋಡಿದ್ದೀನಿ. ಆ ಅನುಭವನೇ ಹೆಚ್ಚು. ಆ ಅನುಭವ ಕೊಟ್ಟಿರ್ತಕ್ಕಂಥ ಶಿಕ್ಷಣ ನನಗೆ ಬೇರೆ ಎಲ್ಲೂ ಸಿಕ್ಕಿಲ್ಲ. ಅಷ್ಟು ಅನುಭವ ಕೊಟ್ಟಿದೆ ಜಾತಕಗಳು, ನಿಮ್ಮ ಪರಿಸ್ಥಿತಿಗಳು. ಸೊ ಅದು ಇನ್ನೂ ಹೈಯರ್ ಲೆವೆಲ್ಗೆ ನನ್ನ ತಗೊಂಡೋಗಿದೆ. ಸೊ ಗ್ರಹಗಳು ಯಾವ ರೀತಿ ಸತ್ಯ, ಜ್ಯೋತಿಷ್ಯ ಕಲ್ತವ್ರಿಗೆ ಗೊತ್ತಿರುತ್ತೆ, ಇಲ್ಲ ಕೇಳ್ದವ್ರಿಗೆ ಗೊತ್ತಿರುತ್ತೆ. ಏನೂ ಗೊತ್ತಿಲ್ಲ ಅಂದವ್ರಿಗೆ ಇದು ಗೊತ್ತಾಗಲ್ಲ. ನಾನು ಜ್ಯೋತಿಷ್ಯ ನಂಬಲ್ಲ, ನೀವು ಜ್ಯೋತಿಷ್ಯದ ಬಗ್ಗೆ ತಿಳ್ಕೊಂಡಿಲ್ಲ. ಯಾರು ಫುಲ್ ಸಕ್ಕತ್ತಾಗಿದ್ದಾರೆ ಜೀವನದಲ್ಲಿ ಅವ್ರು ಜ್ಯೋತಿಷ್ಯದ ಬಗ್ಗೆ ಅಷ್ಟು ಹೋಗಲ್ಲ. ಸಣ್ಣ ಪುಟ್ಟ ಕಷ್ಟಗಳು ಬರ್ತಾಯಿದೆ ಅವ್ರಿಗೂ ಹೋಗ್ತಾರೆ. ಫುಲ್ ರಾಯಲಾಗಿದ್ದರೆ ಹೋಗಲ್ಲ, ಫುಲ್ ಕಷ್ಟದಲ್ಲಿದ್ದರೆ ಹೋಗೇ ಹೋಗ್ತಾರೆ. ಸೊ ಈ ರೀತಿ ಪರಿಸ್ಥಿತಿ ಟ್ರಿಗರ್ ಮಾಡುತ್ತೆ ಒಬ್ಬ ಮನುಷ್ಯನನ್ನು. ಬಟ್ ಅವ್ರ ಜಾತಕಗಳು ಹೆಂಗಿದೆ, ಆ ಮನಸ್ಸು ಹಂಗೇ ಎಳಿತಕ್ಕಂಥದ್ದು. ಗ್ರಹಗಳ ಸ್ಥಿತಿ ಅಂತಕ್ಕಂಥದ್ದು ಫಲ ಪಕ್ಕ ಕೊಟ್ಟೆ ಕೊಡುತ್ತೆ. ಸಕ್ಸಸ್ ಸಿಗಬೇಕು ಅಂದರೆ ಬರೆದಿಟ್ಟಿರಬೇಕು ಜಾತಕದಲ್ಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಬ್ರಿಲಿಯಂಟ್ಸ್ ಇರ್ತಾರೆ ಜೀವನದಲ್ಲಿ, ಬುದ್ಧಿವಂತಿಕೆ ಜಾಸ್ತಿ ಇರುತ್ತೆ, ದುಡ್ಡು ಮಾಡೋದು ಹೆಂಗೆ ಅಂತಲೂ ಗೊತ್ತಿರುತ್ತೆ, ಬಟ್ ಅವ್ರು ಫೇಲ್ಯೂರ್ ಆಗ್ತಾ ಇರ್ತಾರೆ. ಯಾಕೆ? ಅವರ ಅದೃಷ್ಟ ಕೆಟ್ಟೋಗಿರುತ್ತೆ. ಅದು ಜಾತಕದಲ್ಲಿ ಗೊತ್ತಾಗುತ್ತೆ. ದಶಾಭುಕ್ತಿಗಳಲ್ಲಿ ಪ್ರತಿಯೊಬ್ಬ ಅಸ್ಟ್ರಾಲಜರು ಕೂಡ ದಶಾಭುಕ್ತಿ ಬಗ್ಗೆ ಮಾತಾಡಬೇಕು. ಓಕೆ, ಸೊ ಅದು ವೆರಿ ಇಂಪಾರ್ಟೆಂಟು. ಸೊ ಎಷ್ಟೋ ಜನ ಅನ್ಕೋತಾರೆ, ಸರ್ 8 ವರ್ಷದಿಂದ ಬರ್ತಾಯಿದ್ದೀರಾ, ನಿಮ್ಗೆ ಇಷ್ಟೇನಾ ಸಬ್ಸ್ಕ್ರೈಬರು ಅಂತ. ಎಷ್ಟೋ ಹೊಸಬ್ರಿಗೆ ಗೊತ್ತಿರಲ್ಲ, ನಮ್ದು ಹಳೆ ಚಾನಲ್ ಇತ್ತು, ಅದರಲ್ಲಿ ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ ಇದ್ದರು, ಅದು ಫ್ರಾಡ್ ಆಯಿತು ಅಂತ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ. ಇದು ಸೆಕೆಂಡ್ ಚಾನಲ್ ರೀಸೆಂಟಾಗಿ ಮಾಡಿರುತ್ತೆ. ತೊಂದರೆ ಇಲ್ಲ, ಯಾವುದೇನೇ ಫ್ರಾಡ್ ಆಗಲಿ ಭಗವಂತ ಅಂತಕ್ಕಂಥವನು ಇದ್ದೇ ಇರ್ತಾನೆ, ಯಾರಿಗೇನು ಫಲ ಕೊಡಬೇಕು ಅಂತ. ಸೊ ಹೆಚ್ಚಾಗಿ ನೀವು ಬೆಂಬಲ ಕೊಟ್ಟಿದ್ದೀರಾ, ಖುಷಿ ಇದೆ.
ಸೊ ಜನರ ಬೆಂಬಲ ಸಿಗಬೇಕು ಅಂದರೂ ನನ್ನ ಜಾತಕ ಎಲ್ಲೋ ಒಂದು ಕಡೆ ಚೆನ್ನಾಗಿರಬೇಕು. ಡೆಫಿನೆಟ್ಲಿ ನನ್ನ ಜಾತಕ ದೇವರು ಸಖತ್ತಾಗಿ ಮಾಡಿಟ್ಟಿದ್ದಾನೆ, ಒಂದು ನನಗೋಸ್ಕರನೂ ಇನ್ನೊಂದು ನಿಮಗೋಸ್ಕರ. ಸೊ ಜಾತಕ ಚೆನ್ನಾಗಿದ್ದಾಗ ಅಷ್ಟೇ ಒಬ್ಬ ವ್ಯಕ್ತಿ ಸಕ್ಸಸ್ ಆಗಕ್ಕೆ ಸಾಧ್ಯ, ಜನಗಳ ಜೊತೆ ಕನೆಕ್ಟ್ ಆಗಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಆಗೋದಿಲ್ಲ. ಓಕೆ, ಇರಲಿ, ಸೊ ನೋ ಪ್ರಾಬ್ಲಮ್. ಇವಾಗ ಗೋಚಾರ ಫಲ ನೋಡ್ಕೊಂಡು ಹೋಗೋಣ. ನಿಮ್ಮ ಜಾತಕ ಅಂತಕ್ಕಂಥದ್ದು 70%. ಈ 20% ಹೆಂಗಿರುತ್ತೆ ನೋಡೋಣ. ಫಸ್ಟ್ ಒನ್, ಮೇಷ ಲಗ್ನದವರಿಗೆ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬುಧ ನಡಿಬೇಕು, ಇಲ್ಲಾಂದ್ರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗಲ್ಲ, ಮೈಂಡಲ್ಲಿರಲಿ. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಮೇಷ ಲಗ್ನ ಮೀಡಿಯಮ್ ಗುಡ್ ಆಗಿದೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಎಕ್ಸಲೆಂಟ್. ಬಿಸ್ನೆಸ್ ಮಾಡೋರಿಗೆ ಕ್ಲೈಂಟ್ಸು ದುಡ್ಡು ಜಾಸ್ತಿ ಆಗುತ್ತೆ. ಮದುವೆಗೆ ಹುಡುಕ್ತಕ್ಕಂಥವ್ರಿಗೆ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಏನೇ ಕಿರಿಕಿದ್ರೂ ಸ್ವಲ್ಪ ಒಂದಾಗ್ತಕ್ಕಂಥದ್ದು ಈ ತಿಂಗಳು. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ತೀರಾ, ಸ್ವಲ್ಪ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಜಾಬಲ್ಲಿರೋರಿಗೆ ಎಕ್ಸಲೆಂಟ್ ಆಗಿದೆ, ಸಣ್ಣ ಪುಟ್ಟ ಕಿರಿಕಿರಿ ಬರ್ಬೋದು, ಬಟ್ ಸಾಲ್ವ್ ಆಗುತ್ತೆ. ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ದುಡ್ಡು ಸಿಕ್ಕಾಬಟ್ಟೆ ಬರುತ್ತೆ. ಮದುವೆ ಜೀವನದಲ್ಲಿ ಕಿರಿಕ್ ಜಾಸ್ತಿ ಆಗುತ್ತೆ, ಸಪ್ರೇಷನ್ಸು, ಗಲಾಟೆಗಳು. ಮದುವೆಗೆ ಹುಡುಕ್ತಾ ಇದ್ದರೆ ಸಂಬಂಧನೇ ಮುರಿದು ಬಿದ್ದೋಗುತ್ತೆ, ಸ್ವಲ್ಪ ಅಷ್ಟು ಸುಲಭವಾಗಿ ಸಂಬಂಧಗಳು ಇದಾಗಲ್ಲ. ಆರೋಗ್ಯ ಸಣ್ಣ ಪುಟ್ಟ ಬಾಧೆ, ಸ್ಕಿನ್ ಪ್ರಾಬ್ಲಮ್ ಹೆಚ್ಚಾಗುತ್ತೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ, ಇಂಟೆಲಿಜೆನ್ಸ್ ಜಾಸ್ತಿ ಆಗುತ್ತೆ, ಸ್ವಲ್ಪ ಸೋಂಬೇರಿತನ ಬಿಡಬೇಕಷ್ಟೇ, ಬಟ್ ಎಕ್ಸಲೆಂಟ್. ಜಾಬ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಕಿರಿಕಿರಿ, ಪ್ರೆಷರು, ಸ್ವಲ್ಪ ಹಿಂಸೆ ತೋರಿಸ್ತಾ ಇದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ರೊಟೇಷನ್ನೇ ಆಗಲ್ಲ, ಅದು ಹಿಂಸೆ ತೋರಿಸ್ತಾ ಇದೆ, ಸ್ವಲ್ಪ ಲಾಸು. ಮದುವೆ ಜೀವನದಲ್ಲಿ ಪೊಸೆಸಿವ್ನೆಸ್ಸಿಂದ ಜಗಳಗಳು ಜಾಸ್ತಿ ಆಗುತ್ತೆ. ಅತಿಯಾದ ಪ್ರೀತಿನ ತೋರ್ಸೋಕ್ಕೋಗಿ ಗಲಾಟೆ ಮಾಡ್ಕೊಳ್ಳೋದು, ಹಿಂಸೆ ಮಾಡ್ಕೊಳ್ಳೋದು ತೋರಿಸ್ತಾ ಇದೆ. ಲವ್ ಮಾಡಬೇಕು ಅನ್ನೋ ಆಸೆ ಜಾಸ್ತಿ ಆಗುತ್ತೆ, ಅಥವಾ ರೊಮ್ಯಾಂಟಿಕ್ ಮೈಂಡ್ ಅಂತ ಕರಿತೀವಿ, ಸ್ವಲ್ಪ ಜಾಸ್ತಿ ಆಗುತ್ತೆ ಮಿಥುನ. ಅಥವಾ ಸೆಲೆಕ್ಟಿವ್ ಮೈಂಡ್ ಜಾಸ್ತಿ ಆಗ್ತೀರ. ಮದುವೆಗೆ ಹುಡುಕ್ತಾ ಇದ್ದರೆ ಹಿಂಗಿಂಗೇ ಬೇಕು, ಎಲ್ಲ ರಿಜೆಕ್ಟ್, ಎಲ್ಲ ರಿಜೆಕ್ಟ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಎಕ್ಸಲೆಂಟ್ ಆರೋಗ್ಯ, ಏನೇ ಸಮಸ್ಯೆ ಇದ್ದರೂ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಒಂದು ಬೈಕೋ ಕಾರೋ ಸೈಟ್ ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮ್ ಬಂದಿದೆ, ಎಕ್ಸಲೆಂಟ್. ಹಾಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಉತ್ತಮವಾಗಿದೆ, ಸ್ವಲ್ಪ ಟೆನ್ಷನ್ಸ್ ಇರುತ್ತೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಆಲಸ್ಯ, ಲೇಸಿನೆಸ್ಸು, ಮೈಂಡೇ ಬರಲ್ಲ ವರ್ಕ್ ಮಾಡೋಕ್ಕೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸಾಧಾರಣ ಫಲ, ಅದರಲ್ಲೂ ಲಾಸಸ್ ಇರುತ್ತೆ, ಬಟ್ ಮೀಡಿಯಮಾಗಿ ದುಡ್ಡು ಬರುತ್ತೆ.
ಮದುವೆ ಜೀವನದಲ್ಲಿ ಪ್ರೀತಿ ಕಡಿಮೆ ಆಗುತ್ತೆ, ಪ್ರೀತಿಯಿಂದ ಜಗಳಗಳು ಜಾಸ್ತಿ, ಅತ್ತೆಯಿಂದ ಸಮಸ್ಯೆ, ತಾಯಿಯಿಂದ ಸಮಸ್ಯೆ, ಸ್ವಲ್ಪ ಕಾಟ ತೋರಿಸ್ತಾ ಇದೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸಟ್ಟೆ ಆಗಲ್ಲ, ಹಿರಿಯರಿಗೋಸ್ಕರ ಎಷ್ಟೋ ಜನ ಹೂ ಒಂದು ಮಾಡಿಕೊಂಡು ಸಮಸ್ಯೆ ಮಾಡ್ಕೊಳ್ತಕ್ಕಂಥ ತೋರಿಸುತ್ತೆ. ಆರೋಗ್ಯ ಚೆನ್ನಾಗಿರಲ್ಲ, ವಿಪರೀತ ಸ್ಕಿನ್ ಪ್ರಾಬ್ಲಮ್ಮು, ಸ್ವಲ್ಪ ಮೆಮೊರಿ ಪವರ್ ಲೆಸ್ ಆಗ್ತಕ್ಕಂಥದ್ದು, ಒಂಥರ ಅವಾಗವಾಗ ಮರ್ತೋಗೋದು ಅಂತಾರಲ್ಲ, ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವ್ರಿಗೆ ಕಮ್ಯುನಿಕೇಷನಿಂದ ಲಾಭ ಜಾಸ್ತಿ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿಬಿಟ್ರೆ ಎಕ್ಸಲೆಂಟು, ಕಾನ್ಸಂಟ್ರೇಷನ್ ಮಾಡಲಿಲ್ಲ ಅಂದರೆ ಮೀಡಿಯಮ್ ಆಗುತ್ತೆ. ಜಾಬ್ ಮಾಡ್ತಕ್ಕಂಥವ್ರಿಗೆ ಟೆನ್ಷನ್ ಜಾಸ್ತಿ ಆಗುತ್ತೆ, ಬಟ್ ಅದರಲ್ಲಿ ಲಾಭ. ಎಫರ್ಟ್ ಜಾಸ್ತಿ ಆಗುತ್ತೆ ಅಥವಾ ಎಫರ್ಟ್ ಹಾಕಬೇಕು, ತುಂಬ ಲಾಭ. ಬಿಸ್ನೆಸ್ ಮಾಡೋರಿಗೆ ಸಿಕ್ಕಾಬಟ್ಟೆ ಎಫರ್ಟ್ ಹಾಕ್ತಷ್ಟು ಸಿಕ್ಕಾಬಟ್ಟೆ ದುಡ್ಡು. ಕಮಿಷನ್ ಏಜೆಂಟ್ಗಳಿಗಂತೂ ಹೆವಿ ಹೆವಿ ದುಡ್ಡು. ಮದುವೆ ಜೀವನದಲ್ಲಿ ಉತ್ತಮವಾಗಿದೆ. ಎಂಗೇಜ್ಮೆಂಟಿಗೆ ಮಾತುಕತೆ, ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಕಮ್ಯುನಿಕೇಷನ್ ಸ್ವಲ್ಪ ನೋಡ್ಕೊಂಡಾಡಿ, ಚೆನ್ನಾಗಿದೆ. ಬಟ್ ಅವಾಗವಾಗ ಚೆನ್ನಾಗಿರೋದ್ರ ಕಡೆ ಕಡ್ಡಿ ಅಳ್ಳಾಡಿಸ್ಕೊಳ್ಳೋದು ಅಂತಾರಲ್ಲ, ಸ್ವಲ್ಪ ತೋರಿಸ್ತಾ ಇದೆ, ಸ್ವಲ್ಪ ಅದನ್ನು ಸರಿ ಮಾಡ್ಕೋಬೇಕು. ಆರೋಗ್ಯ ನ್ಯೂಟ್ರಲ್ ಆಗಿರುತ್ತೆ. ನೆಕ್ಸ್ಟ್ ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣ ಉತ್ತಮ, ಚೆನ್ನಾಗಿದೆ, ನೋ ಪ್ರಾಬ್ಲಮ್. ಬಿಸ್ನೆಸ್ ಮಾಡೋರಿಗೆ ಎಕ್ಸಲೆಂಟು, ಒಳ್ಳೆ ದುಡ್ಡು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಮದುವೆಗೆ ಹುಡುಕ್ತಾ ಇರೋರಿಗೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ನ್ಯೂಟ್ರಲ್. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಸ್ವಲ್ಪ ಟ್ರಿಪ್ ಹೋಗಬೇಕು ಅನಿಸುತ್ತೆ, ಏನಾದರೂ ಒಂದು ಓಡಾಡ್ತಾ ಇರಬೇಕು ಅನಿಸುತ್ತೆ, ಸ್ವಲ್ಪ ಸೆಲ್ಫ್ ಡಿಸ್ಟೆನ್ಸ್ ತೋರಿಸ್ತಾ ಇದೆ. ಎಜುಕೇಷನ್ ಮೀಡಿಯಮ್ ಆಗಿದೆ, ಫೋಕಸ್ ಮಾಡಬೇಕು, ಫೋಕಸ್ ತೋರಿಸ್ತಾ ಇಲ್ಲ. ಜಾಬಲ್ಲಿರೋರಿಗೆ ಕಿರಿಕಿರಿ ಹೆಚ್ಚು, ಸ್ವಲ್ಪ ಗಲಾಟೆ ಮಾಡ್ಕೊಳ್ತಕ್ಕಂಥದ್ದು ಸಹಪಾಠಿಗಳ ಜೊತೆ ತೋರಿಸ್ತಾ ಇದೆ, ಸ್ವಲ್ಪ ಇದು ಮಾಡ್ಕೊಳ್ಳಿ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಪಟ್ಟೆ ಸೆಲ್ಫ್ ಎಫರ್ಟ್ ಹಾಕಬೇಕು, ಆದರೂ ದುಡ್ಡು ಬರೋಲ್ಲ, ಕಡಿಮೆ ದುಡ್ಡು. ಮದುವೆ ಜೀವನದಲ್ಲಿ ವಿಪರೀತ ಕಿರಿಕ್, ಸ್ವಲ್ಪ ಸಮಸ್ಯೆ, ಗಲಾಟೆ, ಸೆಪರೇಷನ್ ಏನು ಬೇಕಾದ್ರೂ ಆಗ್ಬೋದು. ಮದುವೆಗೆ ಹುಡುಕ್ತಾ ಇರೋರಿಗೆ ಸಂಬಂಧಗಳೇ ಸೆಟ್ ಆಗಲ್ಲ, ಮುರಿದು ಬಿದ್ದೋಗುತ್ತೆ. ಆರೋಗ್ಯ ನ್ಯೂಟ್ರಲ್ ಆಗಿದೆ. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಖರ್ಚೆಚ್ಚು ಈ ತಿಂಗಳು. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಡೌನ್ ಇದೆ, ಕಾನ್ಸಂಟ್ರೇಷನ್ ಮಾಡಲ್ಲ, ಓದಿದ್ದೆಲ್ಲ ಮರ್ತೋಗ್ತಾ ಇರುತ್ತೆ, ಬಟ್ ಒಂಥರ 50-50. ಜಾಬ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಕಿರಿಕಿರಿ, ಅವಮಾನಗಳು ಹೆಚ್ಚಾಗುತ್ತೆ, ಸ್ವಲ್ಪ ಲಾಸ್ಟಲ್ಲಿ ಜಯ ಆಗುತ್ತೆ, ಆದರೂ ಪ್ರೆಷರ್ ಲೋಡ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಿಕ್ಕಾಬಟ್ಟೆ ಲಾಸು. ಮೆಡಿಸಿನ್ ಸಾಫ್ಟ್ವೇರಲ್ಲಿರೋರಿಗೆ ಲಾಭವೋ ಲಾಭ. ಮದುವೆ ಜೀವನದಲ್ಲಿ ಗಲಾಟೆ, ಫೈನಾನ್ಷಿಯಲ್ ಗಲಾಟೆ ಜಾಸ್ತಿ ಆಗ್ಬೋದು, ಸಪ್ರೇಷನ್ಸ್ ಜಾಸ್ತಿ ಆಗ್ಬೋದು, ಸ್ವಲ್ಪ ಸಮಸ್ಯೆ ತೋರಿಸ್ತಾ ಇದೆ. ಆರೋಗ್ಯ ಚೆನ್ನಾಗಿಲ್ಲ, ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಜಾಸ್ತಿ ಆಗಿಬಿಡುತ್ತೆ. ನೆಕ್ಸ್ಟ್ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಅತ್ಯುತ್ತಮ, ಲಾಭಕರ. ಜಾಬ್ ಮಾಡ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗೋ ಸಾಧ್ಯತೆ, ಆಫರ್ ಇತ್ತು ಅಂದರೆ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡೋರಿಗೆ ದುಡ್ಡೋ ದುಡ್ಡು, ಹೆವಿ ಕ್ಲೈಂಟ್ಸು, ಹೆವಿ ಜನ. ಮದುವೆ ಜೀವನ ಅತ್ಯುತ್ತಮ, ಮದುವೆಗೆ ಹುಡುಕ್ತಾ ಇರೋರ್ಗೂ ಮದುವೆ ಫಿಕ್ಸ್ ಆಗುತ್ತೆ. ಆರೋಗ್ಯನೂ ಎಕ್ಸಲೆಂಟ್, ಯಾವ ಸಮಸ್ಯೆನೂ ಇಲ್ಲ, ಇದ್ದರೆ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುತ್ತೆ. ಜಾಬಲ್ಲಿರೋರಿಗೆ ಪ್ರಮೋಷನ್ ಮಾತುಕತೆ ಆಗುತ್ತೆ, ಆಫರ್ ಇತ್ತು ಅಂದರೆ ಆಗುತ್ತೆ. ಹಾಗೆ ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗುತ್ತೆ. ಹಾಗೆ ಮದುವೆ ಜೀವನದಲ್ಲಿ ಸಪ್ರೇಷನ್ ತೋರಿಸ್ತಾ ಇದೆ, ಈಗೋ ಕ್ಲ್ಯಾಶ್, ನಾನು ಮೇಲು, ಸ್ವಲ್ಪ ಗಲಾಟೆ ಕಡಿಮೆ ಮಾಡ್ಕೋಬೇಕು, ಇಲ್ಲಾಂದರೆ ಸಪ್ರೇಷನ್ ಹೊರಟೋಗ್ಬಿಡುತ್ತೆ. ಸೊ ಹೊಸ್ದಾಗಿ ಹುಡುಕ್ತಾ ಇರೋರಿಗೆ ಮದುವೆಗೆ ಅಷ್ಟು ಈಸಿಯಾಗಿ ಸೆಟ್ ಆಗೋಲ್ಲ. ಸ್ಟೇಟಸ್ ವಿಚಾರದಲ್ಲಿ, ಎಜುಕೇಷನ್ ವಿಚಾರದಲ್ಲಿ ರಿಜೆಕ್ಷನ್ ನೀವು ಮಾಡ್ತೀರಲ್ಲ, ಅವ್ರು ಮಾಡ್ತಾರೆ. ಆರೋಗ್ಯ ಸ್ವಲ್ಪ ಚೆನ್ನಾಗಿಲ್ಲ, ಸ್ವಲ್ಪ ನೋಡ್ಕೋಬೇಕು. ಸ್ಕಿನ್ ಡಿಸೀಸ್ ಜಾಸ್ತಿ ಆಗ್ಬೋದು. ನೆಕ್ಸ್ಟ್ ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಜಾಬ್ ಚೇಂಜ್ ತೋರಿಸ್ತಾ ಇದೆ, ಅಥವಾ ಪ್ಲೇಸ್ ಚೇಂಜು, ಸ್ವಲ್ಪ ಮೈಂಡೇ change. Education medium good, laziness ಜಾಸ್ತಿನೇ ಆಗುತ್ತೆ. ಆ ಲೇಸಿನೆಸ್ನ ಕಡಿಮೆ ಮಾಡ್ಕೋಬೇಕು, ವಿಪರೀತ ಸೋಂಬೇರಿತನ. ಜಾಬ್ ಹುಡುಕ್ತಾ ಇರೋರು ಜಾಬ್ ಕರೆಕ್ಟಾಗಿ ಸಿಗಲ್ಲ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿ ಮನಿ ಬರುತ್ತೆ, ಅದರಲ್ಲೂ ಸೋಂಬೇರಿತನ, ಬಟ್ ಮೀಡಿಯಮ್ ದುಡ್ಡು. ಮದುವೆ ಜೀವನದಲ್ಲಿ ಮೀಡಿಯಮ್ ಗುಡ್ ಅಂತ ಕರಿಬೋದು. ಹಿರಿಯರ ಸಹಕಾರ ಹೆಚ್ಚಾಗಿರುತ್ತೆ, ಬಟ್ ಮೀಡಿಯಮ್ ಗುಡ್. ಬಟ್ ಹಿರಿಯರಿಂದ ಮದುವೆನೂ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಬಟ್ ಸಾಧಾರಣ ಕಾಂಬಿನೇಷನ್ಸ್. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಅದೆಂಥದ್ದೇ ಕಾಯಿಲೆ ಬಂದಿರಲಿ ಸ್ವಲ್ಪ ಮೆಡಿಸಿನ್ ವರ್ಕ್ ಆಗುತ್ತೆ, ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟು ಮೀನಾ ಲಗ್ನ. ಮೀನಾ ಲಗ್ನದವರಿಗೆ ಸಿಕ್ಕಾಪಟ್ಟೆ ಅಬ್ಸ್ಟೆಕಲ್ಸು ಎಲ್ಲ ವಿಚಾರದಲ್ಲೂ. ಎಜುಕೇಷನ್ ಅಬ್ಸ್ಟೆಕಲ್ಲು, ಓದಿದ್ದೆಲ್ಲ ಮರ್ತೋಗ್ಬೋದು, ಇಲ್ಲ ಕಡಿಮೆ ಬರ್ಬೋದು. ಜಾಬಲ್ಲಿರೋರಿಗೆ ಅವಮಾನ ಅಪವಾದ ಹೆಚ್ಚಾಗೋ ಸಾಧ್ಯತೆ ಇದೆ, ಕಿರಿಕಿರಿ. ಬಿಸ್ನೆಸ್ ಮಾಡೋರಿಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಸ್ವಲ್ಪ ಸಾಧಾರಣ ದುಡ್ಡು, ಸ್ವಲ್ಪ ಲಾಸು ಕೂಡ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ತುಂಬ ಗಲಾಟೆ, ಅವಮಾನ, ಒಬ್ರಿಗೊಬ್ರು ಬೈಕೊಳ್ಳೋದು, ನೀನೇನು ನನಗನ್ನೋದು ಅಂತ ಬೈಕೊಳ್ಳೋದು, ಸಪ್ರೇಷನ್ ಆಗ್ಬೋದು, ಕೇರ್ಫುಲ್. ಮದುವೆಗೆ ಹುಡುಕ್ತಾ ಇರೋರಿಗೆ ಸೆಟ್ಟೇ ಆಗಲ್ಲ, ಅಯ್ಯೋ ಈ ಪ್ರೊಫೆಷನ್ ಅಂತೆ, ಅಯ್ಯೋ ಹಿಂಗೆ ಕೂದಲೇ ಇಲ್ವಂತೆ, ಅಯ್ಯೋ ಕಣ್ಣು ಹಿಂಗಾಗಿದೆಯಂತೆ. ಸೊ ಏನಾದರೂ ಸಮಸ್ಯೆ ಇರೋದೇ ಕಚ್ಕೋತಾ ಇರುತ್ತೆ ನಿಮಗೆ. ಸೊ ಅದರಿಂದ ನೀವು ಡಿಪ್ರೆಷನ್ ಆಗೋದು ಹೆಚ್ಚಾಗುತ್ತೆ ಮದುವೆಗೆ ಹುಡುಕ್ತಾ ಇರೋರಿಗೆ. ಆರೋಗ್ಯ ಚೆನ್ನಾಗಿಲ್ಲ, ವಿಪರೀತ ಸ್ಕಿನ್ ಡಿಸೀಸು, ಅಲರ್ಜೀಸು, ಸ್ವಲ್ಪ ಇಂಪಾರ್ಟೆಂಟು ಟೈಮಲ್ಲಿ ಮರ್ತೇ ಹೋಗ್ಬಿಟ್ಟಿರ್ತೀರ ಏನಾದರೂ ಒಂದು, ಅಯ್ಯೋ ನಾನು ಇಲ್ಲಿಗೆ ಹೋಗ್ಬೇಕಾಯ್ತು, ಅವ್ರ ಫಂಕ್ಷನಿಗೆ ಕರೆದಿದ್ರು ಮರ್ತೋಗ್ಬಿಟ್ನಲ್ಲಪ್ಪ, ಏನು ಅನ್ಕೊಂಡ್ಬಿಟ್ರು, ಈ ರೀತಿ ಮೆಮೊರಿ ಪವರ್ ಸಮಸ್ಯೆ ಕೊಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಇಷ್ಟು ವೀಕ್ಷಕರೇ ಬುಧನ ಪ್ರವೇಶದ ಫಲಗಳು. ನಿಮ್ಮ ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥ ಫಲ 20% ಅಪ್ಲೈ ಆಗೇ ಆಗುತ್ತೆ, ಅಥವಾ ಜಾತಕದಲ್ಲೆಲ್ಲ ಅಂದರೂ ಈ ಫಲ ಕೊಟ್ಟೆ ಹೋಗುತ್ತೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.